ಕೃಷ್ಣನು ಬೆಣ್ಣೆ ಏಕೆ ಕದಿಯುತ್ತಿದ್ದ ಎಂದು ನಿಮಗೆ ಎಂದಾದರೂ ಕುತೂಹಲವಾಗಿದೆಯೇ? ಬೆಣ್ಣೆ ಕಳ್ಳನಾದ ಮುದ್ದು ಬಾಲಕೃಷ್ಣನು ತಾಯಿ ಯಶೋದೆ ಮಾಡಿದ ಬೆಣ್ಣೆಯನ್ನು ಕದಿಯದಲ್ದೇನೆ ತನ್ನ ಗೋಪ ಬಾಲಕರೊಂದಿಗೆ ಸೇರಿ ಎಲ್ಲ ಗೋಪಿಯರ ಮನೆಗಳಿಗೆ ಹೋಗಿ ಬೆಣ್ಣೆ ಮತ್ತು ಮೊಸರನ್ನು ಕದಿಯುತ್ತಿದ್ದ. ಭಗವಂತನ ಈ ದಿವ್ಯ ಲೀಲೆಗಳನ್ನು ಕೇವಲ ತುಂಟತನವೆಂದು ಭಾವಿಸಬಾರದು. ಈ ಲೀಲೆಗಳು ವೃಂದಾವನದಲ್ಲಿದ್ದ ನಂದ ಮಹಾರಾಜ್, ಮಾತೆ ಯಶೋದೆ, ಗೋಪ ಮತ್ತು ಗೋಪಿಯರಿಗೆ ಆಧ್ಯಾತ್ಮಿಕ ಆನಂದವನ್ನು ನೀಡಲಿಕ್ಕೋಸ್ಕರ ಕೃಷ್ಣನು ಈ ಲೀಲೆಗಳನ್ನು ಮಾಡುತ್ತಿದ್ದನು. ಕೃಷ್ಣನ ಈ ತುಂಟ ಲೀಲೆಗಳಿಂದ ಮಾತೆ ಯಶೋದೆಯು ಮಾತೃತ್ವದ ಪರಮಾನಂದವನ್ನು ಅನುಭವಿಸಿದಳು. ಗೋಪಿಯರು ಕೆಲವು ಬಾರಿ ಕೋಪದಿಂದ ದೂರಿದರೂ ಕೃಷ್ಣನು ತಮ್ಮ ಮನೆಗಳಿಗೆ ಬೆಣ್ಣೆ ಕದಿಯಲು ಬರಲಿ ಎಂದು ಒಳಗೊಳಗೆ ಬಯಸುತ್ತಿದ್ದರು. ಕೃಷ್ಣನ ಈ ಲೀಲೆಯು ಭಗವಂತ ಮತ್ತು ಭಕ್ತರ ಅತ್ಯುನ್ನತ ಹಾಗೂ ಅಲೌಕಿಕ ಆನಂದವನ್ನು ಅನುಭವಿಸುವ ಪರಿಶುದ್ಧ ಪ್ರೇಮದ ವಿನಿಮಯ. ನೀವು ತುಂಬ ನೆನಪು ಮಾಡಿಕೊಳ್ಳುವ ಕೃಷ್ಣನ ಲೀಲೆ ಯಾವುದು? ಕಾಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಹರೇ ಕೃಷ್ಣ.